ಅಂತೇಳಿ ನನ್ನ ಮಗನ ವೃತ್ತಿ ಒಳಗೆ ಡಾಕ್ಟ್ರ್ ಇದ್ದಾರೆ. ಅವ್ನು ಯಾವುದು ಪ್ರಾಡಕ್ಟನ್ನು ಯಾವಾಗಲೂ ಯೂಸ್ ಮಾಡಿಲ್ಲ ನಾವು. ಅದನ್ನ ಸರ್ಚ್ ಮಾಡಿ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ಅದು ಎಂಥ ಮ್ಯಾಗ್ನೆಟು ಏನು ಅನ್ನೋದೆಲ್ಲ ತಿಳ್ಕೊಂಡು, ಯಾವ ಥರ ವರ್ಕ್ ಮಾಡ್ತೈತಿ. ಯಾಕಂದ್ರೆ ನನಗೆ ಬ್ಲಡ್ ಇರೋದು ಯಾವಾಗಲೂ 5, ಯಾವಾಗ 5 ಇರೋದು, ಯಾವಾಗಲೂ ಇಂಪ್ರೂವ್ಮೆಂಟ್ ಆಗಿದೆ. ಆ ಬ್ಲಡ್ ತೊಗೊಂಡು ನಾವು 4 ತಿಂಗಳು ಆತೀಗ. ನಿನ್ನೆ ಮೊನ್ನೆ ಚೆಕ್ ಮಾಡ್ಸಿದ್ರೆ 7 ಆಗಿತ್ತು ಸರ್. ಆಮೇಲೆ ನನಗೆ ಒಟ್ಟು ಊಟ ಸೇರ್ತಿದ್ದಿಲ್ಲ ರೀ. ಸ್ವಲ್ಪ ಇಷ್ಟು ಅನ್ನ ಊಟ ಮಾಡಿದ್ರೆ ವಾಮಿಟ್ ಆಕಿತ್ತು. ಆಮೇಲೆ ನನಗೆ ಪ್ಲಸ್ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್, ಊಟದ ಪ್ರಾಬ್ಲಮ್. ಏನು ತೊಗೊಂಡ್ರು ನಾನು ಲಿಕ್ವಿಡ್ ರೀ. ಏನು ತಿಂದ್ರೂ ಒಟ್ಟು ನನ್ಗೆ ಡೈಜೆಷನ್ ಆಗ್ತಿದ್ದಿಲ್ಲ. ನನಗೆ ಗ್ಯಾಸ್ಟ್ರಿಕ್ ಹೋಗೈತಿ, ಸುಸ್ತು ಹೋಗೈತ್ರಿ, ಕಾಲು ನೋವು, ಕೈ ನೋವು, ಮೈ ಕೈ ನೋವು, ಸುಸ್ತು. ರಿಸಲ್ಟ್ ಅದು ಎಲ್ಲರಿಗೂ ಅವಶ್ಯವಾಗಿ ಬೇಕು ಸರ್. ಇವತ್ತು ಯಾರ ಮನ್ಯಾಗೂ ಬೇಡ ಅಂತ ಅನ್ನೋ ಅವಶ್ಯಕತೆನೇ ಇಲ್ಲ, ಎಲ್ಲರಿಗೂ ಬೇಕೇ ಬೇಕು. ಆದ್ರೆ ನಾವಾಗಿ ಅದನ್ನ ಹೇಳಕ್ ಹೋದ್ರೆ ಏನಂತಾರೆ, ನೀವು ಯಾವಾಗ ಡಾಕ್ಟರ್ ಆದ್ರಿ ಅಂತ ಕೇಳ್ತಾರೆ. ಸರ್, ವೀರೇಶ್ ಸರ್ ಕರ್ಕೊಂಡು ಹೋಗಿ ನಮ್ಮ ಮನೆ ಒಳಗನ ರೀ ಒಂದು 20 ಬೆಡ್ ಕೊಡ್ಸೀನಿ ಸರ್ ನಾನು. ನಮ್ಮ ಫ್ಯಾಮಿಲಿ ಒಳಗೆ, ನಮ್ಮ ಬೇರೆ ಯಾರಿಗೂ ಕೊಡ್ಸಿಲ್ರಿ.
ಸೂಪರ್.
ನಮ್ಮ ಫ್ಯಾಮಿಲಿ ಒಳಗನ ನಾನು ನಮ್ಮ ತಮ್ಮಗ, ನಮ್ಮ ದೊಡ್ಡಮ್ಮಗ, ನಮ್ಮ ದೊಡ್ಡಪ್ಪಗ, ಎಲ್ಲರಿಗೂ ಶುಗರ್ ಇದ್ದವ್ರಿಗೆ, ಥೈರಾಯ್ಡ್ ಇದ್ದವ್ರಿಗೆ ಎಲ್ಲರೂ ರಿಸಲ್ಟ್ ಬಂದ ಸರ್. ಸರ್ ಹೋಗಿದ್ರಿ, ಸಂಪತ್ ಸರ್ ಹೋಗ್ಯಾರ್ರಿ, ಮತ್ತು ಲೋಹಿತ್ ಸರ್ ಹೋಗಿ ರಿಸಲ್ಟ್ ಅವ್ರ ಇದ್ರಿಗೆ ಅಕ್ಕಾರ್ರಿ, ನಮ್ಮ ಅಕ್ಕಾರ ಸಹಿತ ರೀ, ಎಂಥ ಒಳ್ಳೆ ಪ್ರಾಡಕ್ಟ್ ಕೊಟ್ರ, ಒಳ್ಳೇದೈತಿ ರಿಸಲ್ಟ್ ಅಂತ ಹೇಳ್ಯಾರಿ. ಅದು ಅವಶ್ಯವಾಗಿ ಎಲ್ಲರಿಗೂ ಬೇಕು, ಎಲ್ಲರೂ ಯೂಸ್ ಮಾಡಲೇಬೇಕ್ರಿ ಸರ್ ಅದನ್ನ. ಒಳ್ಳೇದು ಸರ್, ನಮಸ್ಕಾರ.